Welcome to our channel. ಸ್ನೇಹಿತರೆ, ಇವತ್ತು ಎರಡನೇ ದಿನದ ಕಗ್ಗ ಕಲಿಯೋಣ. ಯಾವ ಕಗ್ಗ ಅಂತೀರಾ? ನಮ್ಮ ಮೇಡಮ್ ಅವರನ್ನ ಕೇಳೋಣ. ಯಾವುದು ಮೇಡಮ್?
ಸ್ನೇಹಿತರೆ, ಇವತ್ತಿನ ಕಗ್ಗ ಅಪ್ಪಾಲೆ ತಿಪ್ಪಾಲೆ.
ಓಹೋ, ನನ್ನ ಇಷ್ಟದ ಕಗ್ಗ.
ಹಾ,
ನನ್ಗೆ ಹೇಳಿಕೊಡ್ತೀರಾ?
ಆಗ್ಲಿ.
ನನ್ನ ಜೊತೆಗೆ ನೀವು ಕಲ್ತ್ಕೊಳ್ಳಿ, ಹೇಳಿಕೊಡಿ.
ಅಪ್ಪಾಲೆ
ಅಪ್ಪಾಲೆ
ತಿಪ್ಪಾಲೆ
ತಿಪ್ಪಾಲೆ ತಿರುಗಿ
ತಿರುಗಿ ಬಿದ್ದವನೊಬ್ಬ
ಬಿದ್ದವನೊಬ್ಬ ಸ್ವಪ್ನ
ಸ್ವಪ್ನ ಲೋಕದಿ ತಿರಯ
ಲೋಕದಿ ತಿರೆಯ
ಮರೆತಾತನೊಬ್ಬ
ಮರೆತಾತನೊಬ್ಬ
ತಪ್ಪು ಸರಿಗಳ ತೂಕ
ತಪ್ಪು ಸರಿಗಳ ತೂಕ
ಅಳೆಯ ಕುಳಿತವನೊಬ್ಬ
ಅಳೆಯ ಕುಳಿತವನೊಬ್ಬ
ಬೆಪ್ಪನಾರ್ ಮೂವರಲ್ಲಿ
ಬೆಪ್ಪನಾರ್ ಮೂವರಲ್ಲಿ ಮಂಕುತಿಮ್ಮ.
ಮಂಕುತಿಮ್ಮ. ಬೆಪ್ಪನಾರ್ ಮೂವರಲ್ಲಿ
ಬೆಪ್ಪನಾರ್ ಮೂವರಲ್ಲಿ ಮಂಕುತಿಮ್ಮ.
ಮಂಕುತಿಮ್ಮ. ಇನ್ನೊಂದು ಬಾರಿ.
ಓಕೆ.
ಅಪ್ಪಾಲೆ ತಿಪ್ಪಾಲೆ
ಅಪ್ಪಾಲೆ ತಿಪ್ಪಾಲೆ
ತಿರುಗಿ ಬಿದ್ದವನೊಬ್ಬ
ತಿರುಗಿ ಬಿದ್ದವನೊಬ್ಬ
ಸ್ವಪ್ನ ಲೋಕದಿ ತಿರಯ
ಸ್ವಪ್ನ ಲೋಕದಿ ತಿರೆಯ
ಮರೆತಾತನೊಬ್ಬ
ಮರೆತಾತನೊಬ್ಬ
ತಪ್ಪು ಸರಿಗಳ ತೂಕ
ತಪ್ಪು ಸರಿಗಳ ತೂಕ
ಅಳೆಯ ಕುಳಿತವನೊಬ್ಬ
ಅಳೆಯ ಕುಳಿತವನೊಬ್ಬ
ಬೆಪ್ಪನಾರ್ ಮೂವರಲ್ಲಿ ಮಂಕುತಿಮ್ಮ.
ಬೆಪ್ಪನಾರ್ ಮೂವರಲ್ಲಿ ಮಂಕುತಿಮ್ಮ. ಹೇಳು. ಬೆಪ್ಪನಾರ್ ಮೂವರಲ್ಲಿ ಮಂಕುತಿಮ್ಮ.
ಬೆಪ್ಪನಾರ್ ಮೂವರಲ್ಲಿ ಮಂಕುತಿಮ್ಮ.
ಹಾ, ಇನ್ನೊಂದು ಹೇಳಿಕೊಡಿ.
ಇನ್ನೊಂದು ಬಾರಿ.
ಹ್ಮ್.
ಅಪ್ಪಾಲೆ ತಿಪ್ಪಾಲೆ ತಿರುಗಿ ಬಿದ್ದವನೊಬ್ಬ
ಅಪ್ಪಾಲೆ ತಿಪ್ಪಾಲೆ ತಿರುಗಿ ಬಿದ್ದವನೊಬ್ಬ
ಸ್ವಪ್ನಲೋಕದಿ ತಿರಯ ಮರೆತಾತನೊಬ್ಬ
ಸ್ವಪ್ನ ಲೋಕದಿ ತಿರೆಯ ಮರೆತಾತನೊಬ್ಬ
ತಪ್ಪು ಸರಿಗಳ ತೂಕ ಅಳೆಯ ಕುಳಿತವನೊಬ್ಬ
ತಪ್ಪು ಸರಿಗಳ ತೂಕ ಅಳೆಯ ಕುಳಿತವನೊಬ್ಬ
ಬೆಪ್ಪನಾರ್ ಮೂವರಲ್ಲಿ ಮಂಕುತಿಮ್ಮ.
ಬೆಪ್ಪನಾರ್ ಮೂವರಲ್ಲಿ ಮಂಕುತಿಮ್ಮ.
ಬೆಪ್ಪನಾರ್ ಮೂವರಲ್ಲಿ ಮಂಕುತಿಮ್ಮ.
ಬೆಪ್ಪನಾರ್ ಮೂವರಲ್ಲಿ ಮಂಕುತಿಮ್ಮ.
ಈಗ
ಬೆಪ್ಪನಾರ್ ಮೂವರಲ್ಲಿ ಮಂಕುತಿಮ್ಮ.
ಹೇಳು. ಬೆಪ್ಪನಾರ್ ಮೂವರಲ್ಲಿ ಮಂಕುತಿಮ್ಮ.
ಹ್ಮ್.
ಇವಾಗ ರಾಗದಲ್ಲಿ
ಹ್ಮ್.
ಅಪ್ಪಾಲೆ ತಿಪ್ಪಾಲೆ
ಅಪ್ಪಾಲೆ ತಿಪ್ಪಾಲೆ
ತಿರುಗಿ ಬಿದ್ದವನೊಬ್ಬ
ತಿರುಗಿ ಬಿದ್ದವನೊಬ್ಬ
ಸ್ವಪ್ನಲೋಕದಿ ತಿರಯ
ಸ್ವಪ್ನ ಲೋಕದಿ ತಿರೆಯ
ಮರೆತಾತನೊಬ್ಬ
ಮರೆತಾತನೊಬ್ಬ
ತಪ್ಪು ಸರಿಗಳ ತೂಕ
ತಪ್ಪು ಸರಿಗಳ ತೂಕ
ಅಳೆಯ ಕುಳಿತವನೊಬ್ಬ.
ಅಳೆಯ ಕುಳಿತವನೊಬ್ಬ.
ಬೆಪ್ಪನಾರ್ ಮೂವರಲಿ.
ಬೆಪ್ಪನಾರ್ ಮೂವರಲಿ.
ಮಂಕುತಿಮ್ಮ.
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 ಮಂಕುತಿಮ್ಮ. ಬೆಪ್ಪನಾರ್ ಮೂವರಲಿ ಮಂಕುತಿಮ್ಮ, ಮಂಕುತಿಮ್ಮ.
ಹೇಳು. ಬೆಪ್ಪನ ಮೂವರಲ್ಲಿ ಮಂಕುತಿಮ್ಮ. ಈಗ ಇಬ್ರು ಕೂಡ ಹೇಳೋಣ.
ಓಕೆ, ಇಬ್ರು ಕೂಡ ಒಟ್ಟಿಗೆ ರಾಗದಲ್ಲಿ ಹೇಳ್ತೇವೆ. ಅಪ್ಪಾಲೆ
ತಿಪ್ಪಾಲೆ ತಿರುಗಿ ಬಿದ್ದವನೊಬ್ಬ, ಸ್ವಪ್ನ ಲೋಕದಿ ತಿರೆಯ ಮರೆತಾತನೊಬ್ಬ, ತಪ್ಪು ಸರಿಗಳ ತೂಕ ಅಳೆಯ ಕುಳಿತವನೊಬ್ಬ, ಬೆಪ್ಪನಾರ್ ಮೂವರಲ್ಲಿ
ಮಂಕುತಿಮ್ಮ, ಮಂಕುತಿಮ್ಮ. ಕಗ್ಗಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಾಯ್ತು ಅಂತ ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಧನ್ಯವಾದಗಳು.
ಧನ್ಯವಾದಗಳು. ಹೇಳು ಧನ್ಯವಾದ. ಧನ್ಯವಾದಗಳು.
ಧನ್ಯವಾದಗಳು.